ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ದೀಪಾವಳಿ ಹಬ್ಬದಲ್ಲಿ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇವತ್ತು ನಾನು ದೀಪಾವಳಿ ಹಬ್ಬದ ಬಗ್ಗೆ ತಿಳಿಸ್ಕೊಡ್ತಿಲ್ಲ, ಆದರೆ ದೀಪಾವಳಿ ಹಬ್ಬದಲ್ಲಿ ನಾವು ಅಲಂಕಾರಿಕವಾಗಿ ಉಪಯೋಗಿಸುವಂಥ ವಸ್ತುಗಳಲ್ಲಿ ಕೆಲವೊಂದು ವಸ್ತುಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ಇದು ಅರಿಶಿಣ ಕುಂಕುಮದ ಬೊಟ್ಟಲು. ಇದು ಹಿತ್ತಾಳೆಯಲ್ಲಿ ಮಾಡಿರ್ತಾರೆ. ಇದು ನೋಡೋದಕ್ಕೂ ಚೆನ್ನಾಗಿದೆ. ಆಮೇಲೆ ಸ್ವಲ್ಪ ಹೆವಿನೂ ಇದೆ. ಅದು ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ನಮಗೆ ಫೀಲ್ ಆಗುತ್ತೆ. ಗಟ್ಟಿಯಾಗಿದೆ, ನೋಡೋದಕ್ಕೂ ಕೂಡ ಚೆನ್ನಾಗಿದೆ. ಎಲ್ಲೂ ಕೂಡ ಸ್ಕ್ರ್ಯಾಚ್ ಆಗುವಂಥದ್ದು, ಕೈ ಕುಯ್ಯುವಂಥದ್ದು ಆ ಥರ ಏನೂ ಇಲ್ಲ. ನನಗೆ ಇಷ್ಟ ಆಯಿತು. ಹಾಗಾಗಿ ನಾವು ಬಾಗಿಲ ಹತ್ರ ಕುಂಕುಮ, ಅರಿಶಿನ ಕುಂಕುಮ ಎಲ್ಲ ಹಚ್ತೇವೆ. ಅದಕ್ಕೆ ನಾವು ಇಟ್ಕೊಳ್ಳೋದಕ್ಕೋಸ್ಕರ ಒಂದು ಬೊಟ್ಲನ್ನು ತೆಗೆದುಕೋಬೋದು. ಇದನ್ನು ಕೂಡ ನೀವು ನಿಮ್ಗೆ ಇಷ್ಟ ಆಗಿದ್ದರೆ ಇದನ್ನು ನೀವು ತೆಗೆದುಕೋಬಹುದು. ಇದಕ್ಕೆ 193 ರೂಪಾಯಿ ಆಗುತ್ತೆ. ಹಾಗೆ ನೀವು ಗೂಗಲ್ ಪೇ ಮಾಡಿದ್ರೆ ಇನ್ನೂ ಒಂದು 10 ರೂಪಾಯಿ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ತೆಗೆದುಕೋಬೋದು ಅಂತ ನನ್ನ ಅನಿಸಿಕೆ. ಅದರ ನಂತರದಲ್ಲಿ ದೀಪಾವಳಿ ಹಬ್ಬದಲ್ಲಿ ಡೆಕೋರೇಷನ್ಗೋಸ್ಕರ ನಾನು ಈ ಶಂಕು ರೀತಿಯಲ್ಲಿ ಇರುವಂಥ ಒಂದು ವಾಟರ್ ದೀಪವನ್ನು ತೆಗೆದುಕೊಂಡಿದ್ದೇನೆ. ಇದರಲ್ಲಿ ನಾವು ನೀರನ್ನು ಹಾಕಿದ್ರೆ ದೀಪ ಹಚ್ಚುವಂಥದ್ದು ಈಗಾಗಲೇ ನಿಮಗೆ ಗೊತ್ತಿರೋಂಥದ್ದೇ. ದೀಪದ ರೀತಿಯಲ್ಲಿ ನೀವು ತೆಗೆದುಕೊಂಡಿರ್ತೀರಿ. ನನಗೆ ಶಂಕು ಇರೋ ರೀತಿಯಲ್ಲಿ ನನಗೆ ತುಂಬ ಇಷ್ಟ ಆಯಿತು. ಇದು 12 ಪೀಸಿಗೆ, ಇದು 12 ಪೀಸನ್ನು ತೆಗೆದುಕೊಂಡ್ರೆ 191 ಆಗುತ್ತೆ. ಇನ್ನು ನೀವು ದೀಪದ ರೀತಿಯಲ್ಲೇ ತೆಗೆದುಕೊಂಡ್ರೆ ಇನ್ನೂ ಕಡಿಮೆ ಆಗುತ್ತೆ. 156, 110 ರೂಪಾಯಿ ಈ ಥರ ಎಲ್ಲನೂ ಇದೆ. ನಿಮಗೆ ಯಾವ್ದು ಬೇಕಾದರೂ ನೀವು ಚಾಯ್ಸ್ ಮಾಡ್ಕೋಬಹುದು. ಹಾಗಾಗಿ ನನಗೆ ಶಂಕು ರೀತಿಯಲ್ಲಿರೋಂಥದ್ದು ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಇದನ್ನು ಒಂದು ತೆಗೆದುಕೊಂಡೆ. ಅನಂತರದಲ್ಲಿ ಪುಟ್ಟ ಪುಟ್ಟ ಗಿಡಗಳಿರೋ ರೀತಿಯಲ್ಲಿ, ವಾಸ್ ರೀತಿಯಲ್ಲಿ ಇರುವಂಥ ಒಂದು ಗಿಡಗಳನ್ನ ನಾವು ತೆಗೆದುಕೊಂಡಿದ್ದೇನೆ. ಹಾಗೆ ನೋಡಿ, ಈ ಶಂಖಗಳಿಗೆ ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿದ್ರೆ ಸಾಕು, ಚೆನ್ನಾಗಿ ಬೆಳಕು ಬರುತ್ತೆ. ಅದರಲ್ಲೂ ನಮಗೀಗ ತುಳಸಿ ಹಬ್ಬ ಬರುತ್ತೆ. ತುಳಸಿ ಹಬ್ಬದಲ್ಲಿ ನಾವು ಹೊರಭಾಗದಲ್ಲೇ ಮಾಡೋದ್ರಿಂದ ಅಲ್ಲಿ ನಮಗೆ ತುಂಬ ನಾವು ಎಣ್ಣೆ ಹಾಕಿ ಹಚ್ಚೋದು ನಾವು ತುಂಬ ಶ್ರೇಷ್ಠವಾದದ್ದು. ಆ ರೀತಿಯೂ ಕೂಡ ಹಚ್ಚಬೇಕು. ಅದರಲ್ಲಿ ಸುತ್ತವಾಗಿ ನಾವು ಅಲಂಕಾರಿಕವಾಗಿ ನಾವು ಈ ರೀತಿ ದೀಪಗಳನ್ನು ನಾವು ಉಪಯೋಗಿಸ್ಕೋಬೋದು. ಹೊರಭಾಗದಲ್ಲಿರೋದ್ರಿಂದ ನಾವು ಒಂದು ಕಟ್ಟೆ ಮೇಲೆಲ್ಲ ಇಡ್ತಾ ಇರ್ತೇವೆ, ಕಾಂಪೌಂಡ್ ಮೇಲೆ ಇಡ್ತಾ ಇರ್ತೇವೆ. ಆ ರೀತಿ ಇದ್ದಾಗ ಈ ರೀತಿ ನೀವು ಡೆಕೋರೇಷನ್ ಇಟ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನಾವು ಪೂಜೆ ಮಾಡೋದಂತೂ ಸ್ವಲ್ಪ ಯುನೀಕಾಗಿ ನೋಡೋದಕ್ಕೂ ಕೂಡ ಸುಂದರವಾಗಿರುತ್ತೆ. ನೋಡಿ, ಇದು ಇನ್ನೊಂದು ಥರ ದೀಪ. ಇದಕ್ಕೆ ಮಾತ್ರ ನಾವು ಎಣ್ಣೆನೇ ಹಾಕಬೇಕು. ಆದರೆ ಇದು ಯಾವ ರೀತಿ ಅಂತಂದರೆ ಇದು ಪ್ಲಾಸ್ಟಿಕಲ್ಲಿ ಕೊಟ್ಟಿರ್ತಾರೆ. ಇದರೊಳಗೆ ಅವರು ಬತ್ತಿನೂ ಕೊಟ್ಟಿರ್ತಾರೆ. ಅಂದರೆ ನಾವು ಮನೇಲಿ ದೀಪಕ್ಕೆ ಉಪಯೋಗಿಸ್ತೀವಲ್ಲ ಅದೇ ಬತ್ತಿನೇ ನೀವು ಇದು ಖಾಲಿ ಆದಮೇಲೆ ನಂತರದಲ್ಲಿ ಅದನ್ನು ಉಪಯೋಗಿಸ್ಕೋಬೋದು. ಒಂದು ಸ್ಪ್ರಿಂಗ್ ಕೊಟ್ಟಿರ್ತಾರೆ. ಅಂದರೆ ಈಗ ನೀವು ಪೆನ್ನೆಲ್ಲ ಬರಿತಿರ್ತೀರಲ್ಲ, ಪೆನ್ನೊಳಗೆ ಇರುತ್ತಲ್ಲ ಸ್ಪ್ರಿಂಗ್, ಆ ಒಂದು ಸ್ಪ್ರಿಂಗನ್ನು ಕೊಟ್ಟಿರ್ತಾರೆ. ಆ ಸ್ಪ್ರಿಂಗಿನ ಸಹಾಯದಿಂದ ನಾವು ಆ ಬತ್ತಿಯನ್ನು ಹಾಕಿ ನಾವು ದೀಪ ಹಚ್ಚಬೇಕು. ಇದರಲ್ಲಿ ಏನು ವಿಶೇಷತೆ ಅಂತ ಅಂದರೆ, ಇದರಲ್ಲಿ ತುಂಬ ಡಿಸೈನ್ ಬರುತ್ತೆ. ಹೂವಿನ ರೀತಿಯಲ್ಲಿರುತ್ತೆ, ಹಾರ್ಟ್ ಶೇಪಲ್ಲಿರುತ್ತೆ, ಪ್ಲೈನ್ ದೀಪದ ರೀತಿಯಲ್ಲಿರುತ್ತೆ. ಹೀಗೆ ತುಂಬ ಒಂದು ವಿಭಿನ್ನವಾಗಿ ಡಿಸೈನಲ್ಲಿ ಮಾಡಿರ್ತಾರೆ. ಇದನ್ನು ನೋಡಿ, ನಾನು ಸ್ಪ್ರಿಂಗ್ ಒಳಗೆ ನಾನು ಆ ಬತ್ತಿಯನ್ನು ಹಾಕ್ತಾ ಇದ್ದೇನೆ. ಅದನ್ನು ನಾವು ದೀಪದ ಮಧ್ಯೆ ಅವರು ಅದನ್ನು ಎಷ್ಟು ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ. ಅದರೊಳಗೆ ನಾವು ಅದನ್ನು ಫಿಕ್ಸ್ ಮಾಡಿ ಅದಕ್ಕೆ ನಾವು ಎಣ್ಣೆನ ಹಾಕಿ ದೀಪ ಹಚ್ಚಬೇಕು. ಆ ದೀಪ ಹಚ್ಚಿದಾಗ ಅದ್ರ ಬೆಳಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಈಗ ನಿಮ್ಮ ಮನೆ ಮುಂದೆ ಟೈಲ್ಸ್ ಇರುತ್ತಲ್ಲ, ಟೈಲ್ಸಲ್ಲಿ ನಾವು ಆ ಬೆಳಕಲ್ಲಿ ನೋಡಿದಾಗಂತೂ ತುಂಬ ವಿಭಿನ್ನವಾಗಿ ಕಾಣಿಸುತ್ತೆ. ಹಾಗಾಗಿ ನನಗೆ ಇದು ಕೂಡ ಇಷ್ಟ ಆಯಿತು. ಹಾಗಾಗಿ ಇದನ್ನು ಕೂಡ ನಾನು ತೆಗೆದುಕೊಂಡೆ. ಇದಕ್ಕೆ ದುಡ್ಡು ಎಷ್ಟಪ್ಪ ಅಂತ ಅಂದರೆ ನೋಡಿ, ನಾನು ಒಂದು ದೀಪವನ್ನು ಹಚ್ಚಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ, ತುಂಬ ವಿಭಿನ್ನವಾಗಿ ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿ ಕಾಣಿಸುತ್ತೆ. ಇದನ್ನು ಕೂಡ ನೀವು ತೆಗೆದುಕೊಂಡಾಗ ದೀಪಾವಳಿ ಹಬ್ಬ ಈಗಾಗಲೇ ತುಂಬ ಹತ್ರದಲ್ಲಿದೆ. ಈಗ ನೀವು ಮಾರ್ಕೆಟ್ನಲ್ಲಿ ಸಿಕ್ಕರೆ ತೆಗೆದುಕೊಳ್ಳಿ, ಇಲ್ಲ ಅಂತಂದರೆ ನೀವು ನಾನು ಮಿಶೋನಲ್ಲಿ ತೆಗೆದುಕೊಂಡಿರೋದು. ಇದಿಷ್ಟೂ ನನಗೇನೆಲ್ಲ ತೋರಿಸಿದ್ದೀನಿ ಅದೆಲ್ಲನೂ ಕೂಡ ಮಿಶೋನಲ್ಲಿ ಆ್ಯಪಲ್ಲೇ ನಾನು ತೆಗೆದುಕೊಂಡಿರೋಂಥದ್ದು. ಇದು ಫ್ಲಿಪ್ಕಾರ್ಟಲ್ಲೂ ಇದೆ, ಅಮೆಝಾನಲ್ಲೂ ಇದೆ. ನಿಮಗೆ ಯಾವುದ್ರಲ್ಲಿ ಬೇಕೋ ನೀವು ಅಲ್ಲಿಗೆ ನೀವು ಒಂದು ರೇಟನ್ನು ನೋಡಿಕೊಂಡು ನೀವು ತೆಗೆದುಕೊಳ್ಳಿ. ನೋಡಿ, ನೋಡೋದಕ್ಕೆ ಈ ಥರ ಇರುತ್ತೆ. ಇದರಲ್ಲಿ 12 ಪೀಸ್ ಬಂದಿರುತ್ತೆ. ಇದಕ್ಕೆ ನಾನು 109 ಅಂದರೆ 10 ರೂಪಾಯಿ ನೀವು ಕಡಿಮೆ ಮಾಡಿದ್ರು ಕೂಡ ನಾವು ಹೆಚ್ಚು ಕಡಿಮೆ ನಾನು 92 ರೂಪಾಯಿ ನಾನು ಕೊಟ್ಟಿರೋ ಅಂಥದ್ದು. ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ. ಒಂಥರ ಕತ್ಲಲ್ಲಂತೂ ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು, ಒಂದು ಹೆಚ್ಚು ಕಡಿಮೆ ಒಂದು 1.5 ಗಂಟೆನಾದ್ರೂ ಈ ಒಂದು ದೀಪ ಉರಿಯುತ್ತೆ. ಇದು ನೋಡೋಕ್ಕಂತೂ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ತೆಗೆದುಕೊಂಡಿದ್ದೇನೆ. ಇದಿಷ್ಟು ತೆಗೆದುಕೊಂಡಿದ್ದು. ಹಾಗೆಯೇ ನಂತರದಲ್ಲಿ ನಾನು ಅಲಂಕಾರಿಕವಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ಅಂತೇಳಿ, ಅಂದರೆ ಈಗ ವಾಷಿಂಗ್ ಮಿಷಿನ್ನು ಅಥವಾ ನಾವು ಫ್ರಿಜ್ ಇಟ್ಟಿರ್ತೇವೆ, ಓವನು ಈ ಥರ ಎಲ್ಲ ಇಟ್ಕೊಂಡಾಗ ಅದ್ರ ಮೇಲೆ ಇಡೋದಕ್ಕೆ ಅಂತೇಳಿ ಪುಟ್ಟ ಪುಟ್ಟ ಪಾಟ್ಗಳು, ಹಾಗಾಗಿ ನಾನು ಅದನ್ನು ಕೂಡ ತೆಗೆದುಕೊಂಡಿದ್ದೇನೆ. ನೋಡಿ, ನೋಡೋದಕ್ಕಂತೂ ತುಂಬಾ ನನಗೆ ಪರ್ಸನಲಿ ಇಷ್ಟ ಆಗಿದ್ದು. ಇದು 10 ಪೀಸ್ ಬರುತ್ತೆ. ಇದು ನಾನು 125 ರೂಪಾಯಿ ಕೊಟ್ಟಿದ್ದೇನೆ. ಇದಿಷ್ಟು ನಾನು ತೆಗೆದುಕೊಂಡಿರೋಂಥದ್ದು. ಇನ್ನೊಂದೆರಡು ಐಟಮ್ಸ್ ಬಂದಿಲ್ಲ. ಕುಂಚಮ್ ಒಂದು ನನ್ನ ಹತ್ರ ಬೆಳ್ಳಿ ಕುಂಚಮ್ ಇತ್ತು, ಆದರೂ ಕೂಡ ನಾನು ಇನ್ನೊಂದು ತೆಗೆದುಕೊಂಡಿದ್ದೇನೆ. ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದು ತೆಗೆದುಕೊಂಡಿದ್ದೇನೆ. ಇನ್ನೊಂದೆರಡು ದೀಪಗಳನ್ನ ತೆಗೆದುಕೊಂಡಿದ್ದೇನೆ. ಈಗಲೇ ನಾನು ದೀಪಾವಳಿ ಹಬ್ಬಕ್ಕೆ ಮತ್ತು ಇದು ತುಳಸಿ ಹಬ್ಬಕ್ಕೆ ಅಲಂಕಾರಿಕ ಉಪಯೋಗಿಸ್ಕೊಳ್ಳೋದಕ್ಕೆ ಬರುತ್ತೆ ಅಂತೇಳಿ ಕೆಲವೊಂದು ವಸ್ತುಗಳನ್ನ ತೆಗೆದುಕೊಂಡಿದ್ದೇನೆ. ಹಾಗೆ ನಿಮ್ಗೆ ಇಷ್ಟವಾದಲ್ಲಿ ನೀವು ತೆಗೆದುಕೋಬೋದು.
ಇದರ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ನೀವು ನಿಮಗೆ ಬೇಕಾಗಿದ್ದಲ್ಲಿ ನೀವು ತೆಗೆದುಕೋಬೋದು. ಹಾಗೆ ಇದನ್ನು ನೀವು ಓಪನ್ ಮಾಡಿದ್ರೆ ಇನ್ನೂ ತುಂಬ ರೀತಿಯ ದೀಪಗಳು, ಎಷ್ಟೊಂದು ವೆರೈಟಿ ವೆರೈಟಿ ವಸ್ತುಗಳು ಸಿಗುತ್ತೆ. ಎಲ್ಲವನ್ನು ಕೂಡ ನೀವು ಕಡಿಮೆ ದರದಲ್ಲಿ ನೀವು ತೆಗೆದುಕೋಬಹುದು.
ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿರೋಂಥ ಐಟಮ್ಸ್ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.